ನಾನು ಇವತ್ತು ಶಿರಾ ಕೋಟೆಗೆ ಆಗಮಿಸಿದ್ದೀನಿ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಶಿರಾ ಕೋಟೆ ಕಸ್ತೂರಿ ರಂಗಪ್ಪನ ನಾಲ್ಕನೇ ಕೋಟೆ. ಇದು ರತ್ನಗಿರಿ ಪಾಳೆಗಾರ ಸಂಬಂಧಪಟ್ಟಿದ್ದ ಕೋಟೆ. ಈ ಕೋಟೆ ನೀವೇನು ನೋಡ್ತಿದ್ರೋ ಕೋಟೆ ಸುತ್ತಳತೆ ವಿಸ್ತೀರ್ಣ ಎಷ್ಟಿತ್ತಂದರೆ 197 ಎಕರೆ ಇತ್ತು. ಆದರೆ ಈಗಿರೋದು 25 ಎಕರೆ ಐತೆ. 25 ಎಕರೆ ಸದ್ಯಕ್ಕೆ ಐತೆ. ಇಷ್ಟು ಇನ್ನು ಇನ್ನು ಇನ್ನೂ ಐತೆ ನೋಡಿರಿ ಕೋಟೆ. ಒಂದೂರು ಕಾಣುತ್ತಿಲ್ಲ. ಒಟ್ಟು 25 ಎಕರೆ ಈ ಕೋಟೆ ವಿಸ್ತೀರ್ಣ ಐತೆ. ಏನು ಕಲ್ಲುಗಳು ಎಲ್ಲ ಬಿದ್ದೋಯ್ತವಲ್ಲ, ನೀವೇನು ನೋಡ್ತೀರ, ಮತ್ತೆ ನಿರ್ಮಾಣ ಕೂಡ ಪುನರ ನಿರ್ಮಾಣ ಕೂಡ ಮಾಡಲಾಗಿದೆ. ಏನು ಇದಕ್ಕೆಲ್ಲ ಕೈ ಜೋಡಿಸಿ ಮತ್ತೆ ಕೋಟೆನ ಪುನರ ನಿರ್ಮಾಣ ಮಾಡಿದಾರ ಆ ದೊಡ್ಡ ಮಹಾ ವ್ಯಕ್ತಿಗಳಿಗೆ ನಾನು ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಕೋಟೆ ನಕ್ಷೆ ಹುಡುಕ್ಬೇಕಂದ್ರೆ ಲಂಡನ್ನಿಗೆ ಹೋಗಿದ್ರಂತೆ. ಲಂಡನ್ ಇತ್ತಂತೆ ನಕ್ಷೆ ಇದು. ನಮ್ಮ ಶಿರಾ ಕೋಟೆ ನಕ್ಷೆ ಲಂಡನ್ ಇತ್ತಂತೆ. ಲಂಡನಿಂದ ತಗೊಬಂದು ಶಿರಾ ಕೋಟೆ ಎಲ್ಲಿ ಹೇಗೆ ಹೆಂಗೆ ಹೆಂಗೆ ಐತೆ ಅಂತ ಹೇಳಿ ಕಂಡಿಡ್ದು ಕೋಟೆ ಮತ್ತೆ ಪುನರ ನಿರ್ಮಾಣ ಮಾಡಲಾಗಿತ್ತು. ನನಗೊಂದು ಡೌಟು, ಶಿರಾ ಕೋಟೆ ನಕ್ಷೆ ಲಂಡನ್ ಲೈಬ್ರರಿಲಿ ಇತ್ತು ಅಂತ ಹೇಳ್ತಾ ಇದ್ದಾರೆ. ಸರಿ, ಇನ್ನೇನೇ ಇರ್ಬೋದು ಅಲ್ಲಿ? ಥಿಂಕ್ ಮಾಡ್ರು, ಸರಿನಾ? ಇನ್ನೇ ಕೋಟೆ ತುಂಬ ಮತ್ತೆ ಪುನರ ನಿರ್ಮಾಣ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ.